ಇನ್ನೊಂದು ಕೇಸ್ ಇತ್ತು ನಿಮ್ಗೆ ಹೇಳಕ್ಕೆ ಹೇಳ್ತೀನಿ ಬಹಳ ವಿಚಿತ್ರವಾದ ಮಿಸ್ಯೂಸ್ ಆಫ್ ಪೋಕ್ಸೋಗೆ ತಾಯಿ ತಂದೆ ಬಂದಿದ್ರು ಚಿಕ್ಕ ಹುಡುಗಿ ಒಂದು ಏಳೆಂಟು ವರ್ಷ ಇರ್ಬೋದು ಏನು ಮಾ ಈ ಥರದೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಿಲ್ಲ ಏನು ಈ ಥರದಲ್ಲ ಅಂತ ಸರ್ ಅವೆಲ್ಲ ನಮಗೆ ಗೊತ್ತಿಲ್ಲ ಮೂರು ಲಕ್ಷ ರೂಪಾಯಿ ದುಡ್ಡು ಕೊಡ್ತಾರೆ ಅಂತ ಹೇಳಿದ್ರೆ ಹಿಂಗೆ ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೆ ಹಾಕಿದ್ದೀನಿ ಇನ್ನು ಲುಕ್ ಅಟ್ ದಿಸ್ ಟೈಪ್ ಆಫ್ ಕೇಸಸ್ ಶಿ ದಿ ಕಂಪ್ಲೇಂಟ್ ಮತ್ತೆ ಇವೆಲ್ಲ ಹೇಳಿದರಲ್ಲಮ್ಮ ಮಂದ ಅವೆಲ್ಲ ಅಂತದ್ದೆಲ್ಲ ಏನಾಗಿಲ್ಲ ಅಂತ ಮತ್ತೆ ಹಿಂಗೆಲ್ಲ ಹೇಳಿದ್ರಲ್ಲ ಅಮ್ಮ ಅಂದ್ರೆ ಪೊಲೀಸ್ನವ್ರು ಹೇಳಿದ್ರೆ ಹಿಂಗೆಲ್ಲ ಬರೆದ್ರೆ ಮೂರು ಲಕ್ಷ ರೂಪಾಯಿ ದುಡ್ಡು ಬರುತ್ತೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಅರ್ಥ ಆಯ್ತಲ್ಲ ನಿಮಗೆ ನೀವು ಯಾವುದೇ ಕಾಯ್ದೆ ತಗೊಂಡ್ಬಂದ್ರು ಅಂತ ಐ ಕಾಲ್ ದಿ ಎಸ್ ಪಿ ನಾವು ಈ ದಿ ಕಮಿಷನರ್ ಇನ್ ಸಮದರ್ ಪ್ಲೇಸ್ ಒಳ್ಳೆ ಹುಡುಗ ಇನ್ನು ಯಂಗ್ಸ್ಟರ್ ಚೆನ್ನಾಗಿ ಮಾಡೋ ಅಂತ ಹುಮ್ಮಸ್ಸು ಎಲ್ಲ ಇತ್ತು ಎಸ್ ಪಿ ಡಿಪೋಸಿಷನ್ ಕೊಟ್ಟು ತೋರ್ಸ್ದೆ ಅದ್ ಯಾರ ಈ ತರ ಹೇಳದವ್ರು ನೋಡಿ ಕಾಯ್ದೆನ ಹಿಂಗ ದುರುಪಯೋಗ ಅಂತ ಸೊ ಪೋಕ್ಸು ಎಲ್ಲಿಗ್ ಬಂದ್ನಲ್ ತಲುಪ್ತೀಗ ಎಲ್ಲ ಕಾನೂನು ಹೇಳಿದೆ ಅಮ್ಮ ನೋಡಿ ನಾನು ಏನಾರು ಅವ್ನಿಗೆ ಶಿಕ್ಷೆ ಕೊಟ್ಬಿಟ್ಟು ಜಜ್ಮೆಂಟ್ ಕೊಟ್ಬಿಟ್ರೆ ಇನ್ ಜನ್ಮ್ಯಾಪಿ ನಿನ್ ಮಗಳಿಗೆ ಮದ್ವೆ ಆಗಲ್ಲ ಅಂದ್ರೆ ಯಾಕೆಂದ್ರೆ ಇವನ್ ಸತಿ ಬಂದು ಯಾವ ಸಂಬಂಧ ಬಂದ್ರೆ ಇದನ್ ಹೋಗ್ತಾನೆ ಕಾಪಿ ನಾನು ಯಾವ್ದೋ ಒಂದು ಅನಂತ್ನಾಗ್ ಪಿಕ್ಚರ್ ಐ ತಿಂಕ್ ಲಕ್ಷ್ಮಿನೋ ಯಾರೋ ಇರ್ತಾಳೆ ಅಲ್ಲಿ ಇದು ಇದು ಏನು ಹೀರೋಯಿನ್ ಒಂದು ಯಾರೋ ಅರ್ಚಕರ ಮಗಳ ಮದ್ವೆ ಮಗಳೋ ಏನೋ ಅವಳು ಅವ್ರಿಗೆ ಬಂದ್ರೆ ಟೈಲರ್ ಮತ್ತೆ ಇನ್ನೊಬ್ಬ ಇರ್ತಾನಲ್ಲ ಅಯೋಗ್ಯ ಮುದ್ಕ ಮುದುಕ ಮುಶ್ರೀ ಕೃಷ್ಣಮೂರ್ತಿ ಆ ಟೈಲರ್ ಡಿಂಗ್ರಿ ನಾಗರಾಜ ಇರ್ಬೋದು ಇವರಿಬ್ರು ಕುತ್ಕೊಂಡು ಅದ್ ಯಾರ ಸಂಬಂಧ ಬಂತು ಅಂತಂದ್ರೆ ಅವರ ಸರಿ ಇಲ್ಲ ಅಂತ ಹೇಳಿ ಕಳಿಸ್ಬಿಡುದು ನಡತೆ ಸರಿ ಇಲ್ಲ ಹುಡುಗಿಗೆ ಅಂತ ಈಗ ಪ್ರೂಫೇ ಕೊಟ್ಬಿಟ್ಟಿರ್ತೀವಲ್ಲ ಕೋರ್ಟ್ ಇಂದ ಸರ್ಟಿಫಿಕೇಟ್ ಕಾಪಿ ಡೂ ದೆನ್ ಹಾಗೆಲ್ಲ ಬರೀತಿದ್ರು ಹೆಸರು ಕುಲ ಗೋತ್ರ ಎಷ್ಟ್ರ ಮಟ್ಟಿಗೆ ಕಾಯ್ದೆ ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಆ ಹುಡುಗಿದು ಯೂನಿಫಾರ್ಮ್ ಕೂಡ ತೋರಿಸ್ಕೊಡ್ದು ಟಿ ವಿನಲ್ಲಿ ಯಾಕೆಂದ್ರೆ ಇಂಥ ಸ್ಕೂಲು ಅಂತ ಗೊತ್ತಾಗ್ಬಿಟ್ರೆ ಐಡೆಂಟಿಟಿ ಗೊತ್ತಾಗ್ಬಿಡಬಹುದು ಅಂತ ಅಷ್ಟ್ರ ಮಟ್ಟಿಗೆ ಪ್ರೊಟೆಕ್ಷನ್ ಮಾಡಿದ್ದಾರೆ ಕಾಯ್ದೆ ಒಳಗಡೆಗೆ ವಿಕ್ಟಿಮ್ ಪ್ರೊಟೆಕ್ಷನ್ ಯಾರು ಫಾಲೋ ಮಾಡ್ತಾ ಇದ್ದಾರೆ ಇನ್ನೊಂದು ಕೇಸಲ್ಲಿ ಚಾನಲ್ನವ್ರನ್ನೆಲ್ಲ ಹಿಡಿದು ಕರೆದ್ಬಿಟ್ಟಿದ್ದೆ ಆರಾರು ಆಗ್ತೀನಿ ನೋಡಿ ಒಳಗೆ ಅಂತ ನಾವಿನ್ನು ಅರೆಸ್ಟೇ ಮಾಡಿರಲ್ಲ ಈ ಇದ್ರಲ್ಲಿ ಮುಂದೆ ರಾಮೇಶ್ವರಂ ಬ್ಲಾಸ್ ಇನ್ನು ಅರೆಸ್ಟ್ ಮಾಡಿದರೆ ಅಂದ ತಕ್ಷಣನೇ ನಂಗೆ ನೂರು ಫೋನ್ ಮಾಡ್ತಾರೆ ನೀವ್ ಏನ್ ಮಾಡ್ತೀರಾ ಇದನ್ ಮಾಡ್ತೀರಾ ಅರೆಸ್ಟ್ ಮಾಡ್ತೀರಾ ಪಿಝಿಕಸ್ಟ್ ತಗೊಂತೀರಾ ಜೆ ಸಿ ಕೊಡ್ತೀರಾ ರಿಕವರಿ ಏನಾಯ್ತು ಎಲ್ಲ ನಾವು ಅವ್ರನ್ನ ಮುಂದೆ ಪೂರ್ತಿ ಬದಲು ಅವ್ರ್ ಮುಂದೆ ಕೊಡಬೇಕು ಅನ್ನೋ ಕೇಳ್ತಾರೆ ಜಾಸ್ತಿ ರೀಸನ್ ವೈ ಆಮ್ ಟೆಲ್ಲಿಂಗ್ ಯು ಈಸ್ ದಿಸ್ ಇಸ್ ದಿ ಪ್ರಾಬ್ಲಮ್ ಆಫ್ ಮೆನೆಸ್ ಮೆನೆಸ್ ಆಫ್ ಮೀಡಿಯಾ ಟ್ರೈ ಟ್ರೈಸ್ ತುಂಬ ಕೇಸ್ನಲ್ಲಿ ಹೇಳ್ತೀನಿ ತಪ್ಪಂತ ನಾನು ಹೇಳಲ್ಲ ಮಾಹಿತಿ ಕೊಡಬೇಕು ಸಾಮಾನ್ಯರಿಗೆ ಮಾಹಿತಿ ಇರಬೇಕು ಅದಕ್ಕೆ ಅವರ ನಮ್ಮ ಮಾಧ್ಯಮದವರ ಜವಾಬ್ದಾರಿ ಇದೆ ತುಂಬ ಕೆಲವು ಚಾನೆಲ್ನವರು ಕೆಲವು ಪೇಪರ್ನವರು ಅದನ್ನು ಬಹಳ ಗುರುತರವಾಗಿ ಅದನ್ನು ಫಾಲೋ ಮಾಡಿ ಮಾಡ್ತಾ ಇದ್ದಾರೆ ಇಲ್ಲ ಅಂತ ಹೇಳಲ್ಲ ನಾನು ಕೆಲವು ಮಾಧ್ಯಮದವರು ಸಂಯಮ ಇಟ್ಕೊಂಡಿದ್ದಾರೆ ವೆಲ್ ವಿತ್ ಇನ್ ದಿ ಫೋರ್ ಕಾರ್ನರ್ಸ್ ಅನ್ಫಾರ್ಚುನೇಟ್ಲಿ ದಿಸ್ ಟಿ ಆರ್ ಪಿ ಬಿಸ್ನೆಸ್ ಈಸ್ ದೇರ್ ಯು ಸಿ ನಮ್ಮಲ್ಲೇ ಮೊದಲು ಅಂತ ಏನು ಹೆಣ ಬೀಳೋದೆ ನಿಮ್ಮಲ್ಲೇ ಮೊದಲು ಹೆಣ ಬೀಳೋದೆ ಅಂತ ಈಗ ಯಾಕೋ ಇದ್ದಕ್ಕಿದ್ದಂಗೆ ಕಮ್ಮಿ ಆಗ್ಬಿಟ್ಟಿದೆ ಆವಾಗ ಶುರು ಆಗೋದು ಏಳು ಗಂಟೆಗೆ ಪೊಲೀಸ್ ಲಾಠಿ ಪೊಲೀಸ್ ಟೋಪಿ ಪೊಲೀಸ್ ಬೆಲ್ಟು ಅಂತ ಅರ್ಧ ಅರ್ಧ ಗಂಟೆಗೆ ಅದನ್ನ ಇವನು ಊಟ ಕಾಯಿಲೆ ಇಟ್ಕೊಂಬಿಡ್ಬೇಕು ಅಲ್ಲೊಂದು ಹೆಣ ಬಿದ್ರೆ ಒಳಗೆ ಇಳಿಯುತ್ತಿದ್ದು ಟಿವಿ ಕೂತಿರ್ತಾನಲ್ಲ ಅರ್ಧ ಅರ್ಧ ಗಂಟೆಗೆ ಚಾನಲ್ ಚೇಂಜ್ ಮಾಡ್ತಾನಲ್ಲ ಆ ಹೆಣನ ವಿಕಾರವಾಗಿ ತೋರಿಸ್ ತೋರಿಸ್ಕೂಡ್ದು ಬ್ಲರ್ ಮಾಡ್ಬೇಕು ಎಲ್ಲಿದೆ ಏನಿಲ್ಲ ಹೇಳಿದ್ರೆ ಕಾನೂನೇ ಇಲ್ಲ ಅವ್ರ ಮೇಲೆ ಆ ತರ ಏನಾದ್ರು ಅಂಕುಶ ಹಾಕೋದಕ್ಕೆ ಇದಿದೆ ಅದೆಲ್ಲ ಆಗಿ ಎರಡು ಹಣ ಬಿದ್ದಿದ್ದಾದ್ಮೇಲೆ ಊಟ ಸೇರುತ್ತೆ ಒಳಗೆ ಹ ಆಯ್ತು ಇವತ್ತು ಸಂಪನ್ನವಾಯ್ತು ಸೊ ನೀವು ಊಟ ಮಾಡುವಾಗಲೇ ಈ ಥರ ನೆಗೆಟಿವ್ ಫೀಲಿಂಗ್ಸ್ ಇಟ್ಕೊಂಡು ಊಟ ಮಾಡಿದ್ರೆ ನಾಳೆ ಬೆಳಗ್ಗೆ ಅದು ಏನಾಗಬೇಕು ಮುಂದಕ್ಕೆ ಅಂಡ್ ಇಟ್ ಈಸ್ ಎಕ್ಸ್ಪೋಸ್ ಟು ದಿ ಚಿಲ್ಡ್ರನ್ ಅದಕ್ಕೆ ನೋಡಿ ಕ್ರೆಡಿಟ್ ಕಾರ್ಡ್ ಪೇಮೆಂಟ್ ಮಾಡಬೇಕು ಅಂತ ಅಜ್ಜಿ ಮೊಮ್ಮಗ ಹದಿಮೂರು ವರ್ಷದವನು ಅವನ ಫ್ರೆಂಡ್ ಜೊತೆ ಸೇರಿ ಕುತ್ಕೆ ಕುಯ್ದು ಎತ್ಕೊಂಡೋಗ್ಬಿಟ್ಟು ಚಿನ್ನದ ಸರನ್ನ ಕ್ರೆಡಿಟ್ ಕಾರ್ಡ್ ರೀಪೇಮೆಂಟ್ ಮಾಡ್ಬಿಟ್ಟ ವಾಟ್ ಆರ್ ಟೆಲ್ಲಿಂಗ್ ದಿ ಸೊಸೈಟಿ ಆ ಹುಡುಗನ್ ಕೇಳ್ತಾರೆ ಜರ್ನಲ್ ಜಸ್ಟಿಸ್ ಬೋರ್ಡ್ನಲ್ಲಿ ನಿಂಗೆ ಇದಕ್ಕೆಲ್ಲ ಐಡಿಯಾ ಹೆಂಗ್ ಬಂತು ಅಂತ ನಾನು ಇಂಥದ್ದೊಂದು ಚಾನೆಲ್ನಲ್ಲಿ ಇಂಥ ಪ್ರೋಗ್ರಾಮ್ ನೋಡಿದೆ ಅದರಲ್ಲೂ ಹಿಂಗೆ ಮಾಡಿದ್ದ ನಾವು ಯಾಕೆ ಮಾಡಬಾರ್ದು ಅಂತ ಮಾಡಿದ್ವಿ ಅಂತ ವಾಟ್ ಆರ್ ಯು ಟ್ರೈನ್ ಟು ಸೇ ದೇನ್ ಸಿ ದಿಸ್ ಆರ್ ಆಲ್ ದಿ ಪ್ರಾಬ್ಲಮ್ ದಟ್ ಆರ್ ದೇರ್ ಹಾಗಾಗಿ ಕಾಯ್ದೆ ಒಳಗಡೆ ತರಬೇಕು ಅವ್ರಿಗೆ ಅವ್ರಿಗೆ ಎಲ್ಲರೂ ಹಾಗೆ ಮಾಡ್ತಾರೆ ಅಂತ ನಾವು ಹೇಳೋಕ್ಕಾಗಲ್ಲ ಜನರಲೈಸ್ ಮಾಡಲ್ಲ ಇನ್ಫ್ಯಾಕ್ಟ್ ದೇರ್ ವರ್ ಮೆನಿ ಚಾನಲ್ ಫ್ರೆಂಡ್ಸ್ ಆ್ಯಂಡ್ ಅದರ್ಸ್ ಓವರ್ ಆರ್ ಸಿಟಿಂಗ್ ಇನ್ ಮೈ ಕೋರ್ಟ್ ಆ ಸಿಟಿ ಸಿವಿಲ್ ಕೋರ್ಟ್ ಗಲಾಟೆ ಆಬ್ಮೇಲೆ ಅವ್ರು ಯಾರು ಬರ್ತಿರ್ಲಿಲ್ಲ ಐ ವಾಸ್ ಟ್ರಾನ್ಸ್ಫೋರ್ಡ್ ಫ್ರಮ್ to ಟು to ಟು ಪ್ರಿಸೈಡ್ ಓವರ್ ದಟ್ ಸಿ ಬಿ ಐ ಕೋರ್ಟ್ ಜಡ್ಜ್ ದೇ ರಿಕ್ವೆಸ್ಟೆಡ್ ಸರ್ ನಮಗೆ ಒಳಗೆ ಬರೋದಕ್ಕೆ ಏನೂ ಇಲ್ಲ ಅಂತ ನಮ್ಮ ಮೈ ಕೋರ್ಟಿಂದ ನಾವು ಮಾಡಿದ್ದೀವಿ ಈಗ ಅವ್ರಿಗೊಂದು ಜಾಗ ಕೊಡಬೇಕು ಅಂತ ಇನ್ನೂ ಕೊಟ್ಟಿಲ್ಲ ನಾವು ಮಾಡಿದ್ದೀವಿ ನಾವೀಗ ಅದನ್ನು ಎಲ್ಲಿ ಜಾಗ ಕೊಡಬೇಕು ಅವ್ರಿಗೆ ಅವ್ರು ಎಲ್ಲಿ ಕೂತ್ಕೋಬೇಕು ಏನು ಮಾಡಬೇಕು ಒಂದು ರೆಗ್ಯುಲರ್ ಆಗಿ ತಿಳ್ಕೊಳ್ಬೇಕು ಅಂತೆಲ್ಲ ಬ್ರೀಫಿಂಗು ಎಲ್ಲ ಹನುಮಂತರಾಯ ಆ ಕೇಸ್ ನೋಡ ಕೇಳಿ ವಿ ಕಂಡಕ್ಟೆಡ್ ಒನ್ ಒನ್ ಕೇಸ್ ಇನ್ ದಿ ಜೈಲ್ ಜೈಲಲ್ಲಿ ಒಂದು ಕೋರ್ಟ್ ಇದೆ ಜಯಲಲಿತಾ ಕೋರ್ಟ್ ಅಂತ ಏನ್ ಮಾಡೋದು ಅವ್ರು ನಾವಲ್ಲಿ ನಡ್ಸ್ರಿ ಅಂದ್ರೆ ಅವ್ರು ಕೇಳುವಾಗ ಕೇಳ್ತಾರೆ ಜಯಲಲಿತಾ ಕೋರ್ಟ ಸರ್ ಅಂತ ಅಲ್ಲಿ ನಡೆಸಿದ್ವಿ ನಾವು ಟ್ರಯಲ್ ಟು ಸಿ ದಟ್ ಸಮಥಿಂಗ್ ನಾವು ಎಲ್ಲ ವಿಟ್ನೆಸ್ ಅಕ್ಯೂಸ್ಟ್ ಎಲ್ರ ಪ್ರೊಟೆಕ್ಷನ್ಗೆ ಐ ವಾಂಟೆಡ್ ಟು ಮೆನ್ಷನ್ ಇನ್ ಅದರ್ ಕೇಸ್ ಟು ಸೀನಿಯರ್ ಕೌನ್ಸಿಲ್ ಚಂದ್ರಶೇಖರ್ ಸರ್ ಎಲ್ಲ ಮಾಡ್ತೀವಿ ಅಂದ್ರೆ ಬೇಕಾದ್ ಮಾಡಬಹುದು ಅಂತ ಆಯ್ತಲ್ಲ ಅದರಲ್ಲಿ ವಿ ಹ್ಯಾಡ್ ರಿಫ್ರೈಂಡ್ ದಿ ಮೀಡಿಯಾ ಪೀಪಲ್ ಟು ಎಂಟರ್ ಇನ್ ಟು ದಿ ಕೋರ್ಟ್ ಪ್ರೆಸಿಂಗ್ಸ್ ಸೊ ಪರಪ್ಪ ನಗರದಿಂದ ಜೈಲ್ ಕಡೆಗೆ ಹೋಗೋ ಕ್ರಾಸ್ ರೋಡ್ಗೆ ಬ್ಯಾರಿಕೇಡ್ ಹಾಕಿ ನಿಲ್ಸ್ಬಿಟ್ಟಿದ್ವಿ ಲಕ್ಷ್ಮೀನಾರಾಯಣ ಅಂತ ಪರಪ ನಗರ ಸರ್ಕಲ್ ಇನ್ಸ್ಪೆಕ್ಟರ್ ಪೊಲೀಸ್ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ನಾನು ಕೇಳಿದ್ರು ಸರ್ ತುಂಬಾ ಜನ ಬಂದು ಗಲಾಟೆ ಮಾಡ್ತಾರೆ ನಿಮ್ಗೆ ಯಾರು ಹೇಳಿದ್ರು ಬ್ಯಾರಿಕೇಡ್ ಹಾಕಕ್ಕೆ ಹಂಗೆ ಹಿಂಗೆ ಅದನ್ನೆಲ್ಲ ಹಿಂಗೆ ಮಾಡ್ತೀವಿ ಬ್ಯಾರಿಕೇಡ್ ಮುರುಗ್ ಒಳಗೆ ಬರ್ತೀವಿ ಅಂತ ಪಿಡಿಯಾದವ್ರೇ ಕೇಳ್ತಾರೆ ಅಂತ ಅವ್ರಿಗೆ ಹೇಳು ಇಂಥ ಜಡ್ಜ್ ಹೇಳಿದ್ದಾರೆ ಅಂತ ಅವ್ರು ಮಾತಾಡಲ್ಲ ಸುಮ್ಮನಾಗಿ ಬಿಡ್ತಾರೆ ನನ್ನ ಹೆಸರು ಹೇಳಿ ಹೇಳ್ಬೇಕು ನೀನು ಅಂತ ಹಾಂ ಲಕ್ಷ್ಮೀನಾರಾಯಣ ಸೆಟ್ ದಿ ಸೇಮ್ ಥಿಂಗ್ ವಿತ್ ಇನ್ ಟೂ ಮಿನಿಟ್ಸ್ ಆಲ್ ಕಮೋಷನ್ ಸ್ಟಾಪ್ their problem was not that their problem was one other media head who was also related to the accused was present somehow in the court hall. their problem was that you, you can you, you can know who it is he's an elected representative as well so as soon as i assembled the court i found that this fellow is there ಐ ಟೋಲ್ಡ್ ಯು ಮೆ ಬಿ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ದಿಸ್ ಇಸ್ ಮೈ ಕೋರ್ಟ್ ಅಂಡರ್ ಸಿ ಆರ್ ಪಿ ಸಿ ದಿ ಜಡ್ಜ್ ಕೆನ್ ಆರ್ಡರ್ ಫಾರ್ ಇನ್ ಕ್ಯಾಮ್ರಾ ಪ್ರೊಸಿಡಿಂಗ್ಸ್ ಯು ನೋ ದಟ್ ಸೊ ದಿಸ ಇನ್ ಕ್ಯಾಮರಾ ಪ್ರೊಸೀಡಿಂಗ್ಸ್ ದಟ್ ಐ ಎಮ್ ಆರ್ಡರಿಂಗ್ ಅದರ್ ದನ್ ದಿ ಅಕ್ಯೂಸ್ಡ್ ಪ್ರಾಸಿಕ್ಯೂಷನ್ ಅಂಡ್ ಡಿಫೆನ್ಸ್ ಕೌನ್ಸಿಲ್ ಅಸಿಸ್ಟೆನ್ಸ್ ಒಂದಿಬ್ರು ಮೂರು ಜನ ಅಲ್ಲೂ ಏನು ಹದಿನೈದು ಜನ ನಿಂತ್ಕೊಳ್ಳೋಕಾಗಲ್ಲ ಒಂದಿಬ್ರು ಮೂರು ಜನ ಅಸಿಸ್ಟೆನ್ಸ್ ಯಾರು ಬೇಕೋ ಅವ್ರು ಇರ್ಬೋದು ಮಿಕ್ದವರೆಲ್ಲ ಹೊರಗಡೆ ಹೋಗ್ಬೇಕು And if my order is not obeyed, you will be pushed out by necking it out. Two minutes. Na lalla so they were more than satisfied because that fellow was also sick. <laughs> so, <laughs> all right, the went on in a smooth manner. Everything went on. Now that the hearing is over, you can give both prosecution and uh, the defense can give 5 minutes bite or 10 minutes bite to the what happened in the court. In fact, if you search the YouTube, the interview given by Sri Hanumanthraya to the media is still available. Sudarshan did not give any interview, he went away. And I told, that interview should be given after I leave the court precincts. <laughs> ಯು ಅಂಡರ್ಸ್ಟ್ಯಾಂಡ್ ದಟ್ ಸಿ ಅವರು ಮಾಧ್ಯಮದವರು ಎನಿಮಿಗಳಲ್ಲ ಇಲ್ಲೂ ಇರ್ತಾರೆ ಬಂದಿರ್ತಾರೆ ಇಲ್ಲಿ ಜಾಯಿನ್ ಆಗ್ತಾರೆ ಕಲಬುರಗಿನಲ್ಲಿ ಇದ್ದಾಗಲೂ ಜಾಯ್ನ್ ಆದರು ಆ ಮ್ಯಾಟ್ರೆಲ್ಲ ನಡೀತಿರುವಾಗ ಹೈಯೆಸ್ಟ್ ಪೊಲೀಸ್ ಅಫಿಷಿಯಲ್ ಅಟ್ ಜಾಯಿನ್ ವಟ್ ಕೆನ್ ಯು ಕೆನ್ ಯು ಪ್ರಿವೆಂಟ್ ದಟ್ ನೋ ವಿಯರ್ ಇನ್ ದಿ ಓಪನ್ ಕೋರ್ಟ್ ಯು ಕ್ಯಾನ್ ಡೂ ದಟ್ ಆಟ್ಲಿ ನೋ ವರಿ ಬಟ್ ಸೆನ್ಸಿಟಿವಿಟಿ ಇರಬೇಕು ಯಾವ ಪ್ರಕರಣಕ್ಕೆ ಎಷ್ಟು ಹೇಳಬೇಕು ಎಂಬುದು that is what therefore the provisions under the pocs act says that the role of the media people and they should exercise their vigilance diligence and more than anything prudence <laughs>